ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ದೇವಾಂಗ ಸಮುದಾಯದ ದೊಡ್ಡ ಕತ್ತಿ ಹಬ್ಬ ಆಚರಣೆ ಸಂಬಂಧ ದೇವಾಂಗ ಬೀದಿಯ ಶೆಟ್ಟಿಗಾರರು ಪಟ್ಟಣದ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಕತ್ತಿ ಹಬ್ಬದ ಆಚರಣೆ ಸಮಿತಿಯ ಶೆಟ್ಟಿಗಾರರಾದ ಶಿವಕುಮಾರ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಂಗ ಸಮುದಾಯದ ಮುಖಂಡರಾದ ಚಿಂತು ಪರಮೇಶ್ವರ್, ಶ್ರೀನಿವಾಸ್, ಕಾಂತರಾಜ್, ರಾಮಯ್ಯ, ಸುರೇಶ್, ಚಂದ್ರಶೇಖರ್, ನಾಗರಾಜಯ್ಯ, ಇನ್ನೂ ಹಲವು ದೇವಾಂಗ ಸಮುದಾಯದ ಯಜಮಾನರುಗಳು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಕೊಟ್ಟರು. ಅದಕ್ಕೋಸ್ಕರ 12/8/2025ರಂದು ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿಸಿದ್ದೀವಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಎಲ್ಲ 68 ಜನರನ್ನು ರಿಜಿಸ್ಟರ್ ಮಾಡ್ಸೋಕೆ ಬರಲ್ಲ ಅಂದಿದ್ದಕ್ಕೆ ಅದರಲ್ಲಿ ಮುಖ್ಯವಾಗಿದ್ದಂಥ 9 ಜನರನ್ನು ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮುಖಾಂತರ ಕಾರ್ಯ ನಿರ್ವಹಿಸ್ತಾ ಇದ್ದೀವಿ. ಆಮೇಲೆ 27ನೇ ತಾರೀಕು 9/2025ರಂದು ಎಲ್ಲ ಸಮಿತಿಯ ಪದಾಧಿಕಾರಿಗಳ ಪತ್ರ ಇದನ್ನೆಲ್ಲ ಮಾಡೋದಕ್ಕೆ ಏನೇನು ಮಾಡಬೇಕು ಅಂತ ಸೆಲೆಕ್ಷನ್ ಮಾಡಿ 6ನೇ ತಾರೀಕು 10ನೇ ತಿಂಗಳು ಒಂದು ಫಂಕ್ಷನ್ ಮಾಡೋಣ, ಲಾಂಛನ ಉದ್ಘಾಟನೆ ಅಂತ. ಇದಕ್ಕೆ ಮಾನ್ಯ ಶಾಸಕರದು ಗೌರ್ಮೆಂಟ್ದು ಸಂಪೂರ್ಣ ಸಹಕಾರ ನಮಗೆ ಬೇಕಾಗಿರೋದ್ರಿಂದ MLA ಅವ್ರನ್ನ ಮತ್ತು MP ಅವ್ರನ್ನ ಆಹ್ವಾನ ಮಾಡಿ ನಾವು ಲಾಂಛನ ಬಿಡುಗಡೆ ಮಾಡಿಸೋಣ ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತವಾಯಿತು. ಅದೇ ಥರ ಅವ್ರ ಡೇಟ್ಗಳೆಲ್ಲ ಕೇಳಿ 6ನೇ ತಾರೀಕು ಡೇಟ್ ಕೊಟ್ಟರು. 6ನೇ ತಾರೀಕು MP ಮತ್ತು MLA ಅವ್ರನ್ನ ಕರೆದು ನಮ್ಮ ಕುಲಗುರುಗಳಾದ ಪೂರ್ಣಕುಮಾರ ಸ್ವಾಮಿಗಳು ಅಂತ ಇರ್ತಾರೆ, ನೀವು ನೋಡಿದ್ದಾರಲ್ಲ ಅವರೆಲ್ಲ ಇವ್ರು ದೊಡ್ಡವರು, ಎಲ್ಲರಿಗಿಂತ ದೊಡ್ಡವರು, ಅವ್ರನ್ನ ಕರೆಸಿ ಆವತ್ತು ದೇವಿಗೆ ಪುಷ್ಪಾರ್ಚನೆ ಮಾಡಿಸಿ ಲಾಂಛನ ಬಿಡುಗಡೆ ಮಾಡಿಸಿ ಅದೆಲ್ಲನೂ ಇದಾಗಿದೆ. ಹಬ್ಬ ಮಾಡೋದಕ್ಕೆ ಕೆಲವು ಹಿರಿಯರು ಏನಾದರು ಅದಕ್ಕೋಸ್ಕರ ಇದು ನಮ್ಮ ಕುಲಸ್ಥರ ಸಭೆಯಲ್ಲಿ ನೀವು ಯಾರಾದರೂ ಯಜಮಾನರನ್ನ ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ಕೊಳ್ಳೋಣ ಅಂತ ಒಂದು ಅಭಿಪ್ರಾಯ ಬಂತು. ಆ ಅಭಿಪ್ರಾಯದಂತೆ ಅಣಗ್ರೈ BC ಅಣಗ್ರೈ ಮಾಸ್ಟರ್ ಅವ್ರನ್ನ ಯಜಮಾನರು, ದೊಡ್ಡ ಯಜಮಾನರಾಗಿ ಹಾಗೂ TL ಕೃಷ್ಣಯ್ಯನವ್ರನ್ನ ಚಿಕ್ಕ ಯಜಮಾನರಾಗಿ ನಾವು ಆಯ್ಕೆ ಮಾಡಿಕೊಂಡ್ವಿ. ಇನ್ನು ಆವತ್ತು ಸಭೆಯಲ್ಲಿ 4 ಜನರ ಶೆಟ್ಗಾರರು ಅಂತ ನಿಮ್ಮ ಹತ್ರ ಶ್ರೀನಿವಾಸು ಮತ್ತು ಯಾರು ಇದ್ದಾರೆ ಅಂತ ಹೇಳಿದ್ರಲ್ವಾ, ಈ ಅಮಾನತುಗೊಂಡಿರೋ 4 ಶೆಟ್ಗಾರರು ಅವರೇ. ನಮ್ಮಲ್ಲಿ ಶೆಟ್ಗಾರರ ಆಯ್ಕೆಯಲ್ಲಿ ಕಂಡೀಷನ್ ಹಾಕ್ತೀವಿ ಅಂತ ಹೇಳಿದೆ. ಆ ಕಂಡೀಷನ್ ಪ್ರಕಾರ ಇದಿದೆ, ಒಂದು 10 ಕಂಡೀಷನ್ ಹಾಕ್ತಾರೆ. ಆ ಕಂಡೀಷನ್ ಪ್ರಕಾರ 50 ವರ್ಷ ಆಗಿರೋರು ಮಾತ್ರ ಶೆಟ್ಗಾರರಾಗಿ ಮಾಡಬೇಕು ಅಂತ. ಯಾಕೆಂದರೆ ಅನುಭವಸ್ಥರಾಗಿರ್ತಾರೆ, ಕುಲಾಚಾರ ಗೊತ್ತಿರುತ್ತೆ, ಮಾಡಬೇಕು ಅನ್ನೋದು ನಮ್ಮಲ್ಲಿ ನಿಬಂಧನೆ ಇದೆ. ಆದರೆ ಶ್ರೀನಿವಾಸ ಶಾಸ್ತ್ರ ಮತ್ತು ವೀರಭದ್ರ ಮಾಸ್ಟರ್ ಅಂತ ಇಬ್ಬರಿದ್ರು, ಅವ್ರಿಗೆ 41 ವರ್ಷ 42 ವರ್ಷ ಇತ್ತು. ಹಂಗಾಗಿ ಶೆಟ್ಗಾರ್ ತಾಂಬೂಲ ಕೊಡೋ ಪರಿಸ್ಥಿತಿ ಬಂದಾಗ ನಾನು ರಿಜೆಕ್ಟ್ ಮಾಡಿದೆ. ನಾನು ಅವತ್ತು ಕರೆಸ್ಪಾಂಡೆಂಟ್ ಆಗಿದ್ದೆ, ನಾನು ಅವ್ರಿಗೆ ತಾಂಬೂಲ ಕೊಡೋಕೆ ಬರಲ್ಲ ಅಂತೇಳಿ. ಮತ್ತೆ ಇನ್ನೊಬ್ಬ ವೀರಭದ್ರಯ್ಯ ಮತ್ತು ಮುರಳೀಧರ್ ಅಂತ ಅಂದ್ಬಿಟ್ಟು ಅವರಿಬ್ಬರಿಗೂ ನಮ್ಮ ಮಹಾಸಭೆಯಲ್ಲಿ 10 ವರ್ಷ ಕಾಲ ಅಮಾನತು ಶಿಕ್ಷೆ ಆಗಿದೆ. ಯಾಕೆಂತಂದರೆ ಮುರಳೀಧರವರು ಒಂದಿನ ಮಹಾಸಭೆಯಲ್ಲಿ ಅಸಭ್ಯವಾಗಿ ವರ್ತಿಸಿದ್ರು ಅಂತ ಅವರಿಗೆ 10 ವರ್ಷ ಅವ್ರನ್ನ ಯಾವುದೇ ಸಂಸ್ಥೆಗೆ ಇದಕ್ಕೆ ತಗೋಬಾರ್ದು ಅಂತ ಅಮಾನತು ಶಿಕ್ಷೆ ಇದೆ. ಇವರು ಅವರಿಬ್ಬರನ್ನು ಶೆಟ್ಗಾರರು ಅಂತ ಮಾಡ್ಕೊಂಡು ಬಂದು ನಮಗೆ ಅಪ್ಲಿಕೇಶನ್ ಕೊಟ್ಟರು ಶೆಟ್ಗಾರ್ಗೆ. ನಾನು ಅದನ್ನು ರಿಜೆಕ್ಟ್ ಮಾಡಿದೆ, ಈ 4 ಜನನ್ನ ತಗೊಳಕ್ ಬರಲ್ಲ ಅಂತ. ಆವಾಗ ಏನು ಮಾಡಿದ್ರು, ಈ ನಮ್ಮ ಕುಲ್ ಮಹೇಶ್ ಸ್ವಾಮಿಗಳು ಅಂತಿದ್ದಾರಲ್ಲ, ಇವರು ಅಚ್ಕಾಳ್ ನಾಗರಾಜ್ ಅವ್ರ ಸಂಬಂಧಿ. ಇವ್ರು ಹೆಂಗೆ ಅಂತಂದರೆ, ಇವ್ರಿಗೆ ಕುಲಗುರು ಸ್ಥಾನ ವಂಶ ಪಾರಂಪರ್ಯವಾಗಿ ಬಂದಿರೋದು. ಇವ್ರಿಗೆ ಕುಲಾಚಾರದ ಬಗ್ಗೆ ಅರಿವಿಲ್ಲ, ಮತ್ತು ಇವ್ರ ಪೊಸಿಷನ್ ಏನು ಅಂತ ಅರಿವಿಲ್ಲ. ಅಚ್ಕಾಳ್ ನಾಗರಾಜನವ್ರು ಏನು ಹೇಳ್ತಾರೋ ಇವ್ರು ಯಾವ ಮಟ್ಟಕ್ಕಾದ್ರೂ ಹೋಗಿ ಅವ್ರು ಕೆಲಸ ಮಾಡಿಕೊಡ್ತಾರೆ. ಅಚ್ಕಾಳ್ ನಾಗರಾಜನವರು ಇವರಿಬ್ಬರಿಗೆ ತಾಂಬೂಲ ಕೊಡಬೇಕು ಅಂದಾಗ ಗೊತ್ತು ಗುರಿ ಇಲ್ಲದೆ ದೇವಸ್ಥಾನಕ್ಕೆ ಬಂದು ನಮ್ಮನ್ನು ಯಾರನ್ನೂ ಕನ್ಸಿಡರ್ ಮಾಡದೆ ಇವರೇ ತಾಂಬೂಲ ಕೊಟ್ಬಿಟ್ಟು ಶೆಟ್ಗಾರ ಅಂತಂತ ಅನೌನ್ಸ್ ಮಾಡಿಸ್ಬಿಟ್ರು. ಸರಿ, ಹೋದ್ರೆ ಹೋಗ್ಲಿ ಅಂದ್ಕೊಂಡು ನಾವು ಇಲ್ಲಿ ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ ಅನುಸರಿಸ್ಕೊಂಡು ಹೋಗ್ತಾ ಇದ್ವು. ಮತ್ತೆ ಯಾವುದೋ ಒಂದು ಛತ್ರದ ವಿಷಯವಾಗಿ ಬಂದಾಗ ವೀರಭದ್ರ ಸ್ವಾಮಿ ಅಂತಿದ್ದಾರಲ್ಲ, ಅವರು ನಮ್ಗೆ ಏನೇ ಕರೆಸ್ಪಾಂಡೆನ್ಸ್ ಆದರೂ 3 ಕರೆಸ್ಪಾಂಡೆಂಟ್ಗಳು ಸಿಗ್ನೇಚರ್ ಮಾಡಿ ಲೆಟರ್ಗಳಾಗಬೇಕು. ಯಾವುದೇ ಆದ್ರೂ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇರ್ಬೋದು, ಅದು ನಮ್ಮ 3 ಜನದ ಹೆಸರು ಇರೋದು. ನಮ್ಮ 3 ಜನ ಸೈನ್ ಹಾಕಿದ್ರೆ ಮಾತ್ರಕ್ಕೆ ಅದು ಮಾನ್ಯ. ಅವರೇನಾದರೂ ವೀರಭದ್ರಯ್ಯನವರು ಇಲ್ಲ. ಮತ್ತು ಎಲ್ಲ ಬೀದಿಯಿಂದನೂ 16 ಬೀದಿಯಿಂದನೂ 16 ಶೆಟ್ಗಾರರು ಇರ್ತಾರೆ. ಸದ್ಯಕ್ಕೆ ನಮ್ಮ ಹತ್ರ ಇರೋದು 10 ಶೆಟ್ಗಾರರು ಮಾತ್ರ. 2 ಬೀದಿಯಿಂದ ನಮಗೆ ಶೆಟ್ಗಾರ ಬೇಡ ಅಂತ ಅವರಲ್ಲಿ ಕ್ಯಾಂಡಿಡೇಟ್ ಇಲ್ಲದೆ ಇರೋದ್ರಿಂದ ಇಬ್ಬರು ಕಳಿಸಿಲ್ಲ. ಇನ್ನಾಲ್ಕು ಜನನ್ನ ನಮ್ಮಲ್ಲಿ ಶೆಟ್ಗಾರರಾಗಬೇಕು ಅಂದರೆ ಸ್ವಲ್ಪ ಕಂಡೀಷನ್ಸ್ ಹಾಕ್ತಾರೆ. ಆ ಕಂಡೀಷನ್ ಇಲ್ಲದೆ ಇರೋರು ಶೆಟ್ಗಾರರಾಗಿ ಬಂದಿರೋದ್ರಿಂದ ಅವ್ರನ್ನ ಮುಂದಿನ ಸಭೆಗಳಲ್ಲಿ ಅಮಾನತು ಮಾಡಿ 4 ಜನನ ಇದು ಮಾಡಿದ್ದಾರೆ. ನಮ್ಮಲ್ಲಿ ಸದ್ಯಕ್ಕೆ ಇರೋದು 10 ಶೆಟ್ಗಾರರು ಮಾತ್ರ. ಅದರಲ್ಲಿ ಇಲ್ಲಿ 8 ಜನ ಶೆಟ್ಗಾರರು ಇನ್ನಿದ್ದೀವಿ, ಇನ್ನಿಬ್ಬರು ಬಂದಿಲ್ಲ. ಆಮೇಲೆ ಮೊನ್ನೆ ಈ ಯಜಮಾನರ ಆಯ್ಕೆಯನ್ನೇ ಪ್ರಕ್ರಿಯೆ ನಡೀತು. ನಮ್ಮಲ್ಲಿ ಇಬ್ಬರು ಆಲ್ರೆಡಿ ಇಬ್ಬರು ಯಜಮಾನರು ಇರೋದ್ರಿಂದ 3 ಯಜಮಾನರಿಗೆ ಅವಕಾಶ ಇಲ್ಲ. ಆದ್ದರಿಂದ ಅವರ ಆಯ್ಕೆ ಸಿಂಧು ಆಗಿರೋದಿಲ್ಲ. ಈ ಸದ್ಯಕ್ಕೆ ನಮ್ಮಲ್ಲಿರೋದು ಇಬ್ಬರೇ ಯಜಮಾನರು. ಅಣದ್ರೇನವರು ಅಂತ ಅವರ ಮಿಸಸ್ಗೆ ಸ್ವಲ್ಪ ಹುಷಾರಿಲ್ಲದ ಕಾರಣದಿಂದ ಮೈಸೂರಿಗೆ ಹೋಗಿದ್ದಾರೆ. ಇವರು ಚಿಕ್ಕ ಯಜಮಾನರಾಗಿ ಕೃಷ್ಣಯ್ಯನವರು ಇದ್ದಾರೆ. ಮತ್ತು ಅವರು ನಾವು ಮಹಾಸಭೆಯಲ್ಲಿ ಯಜಮಾನರಾದರು ಅಂತ ಕೇಳಿದ್ರು. ನಾವು ಮಹಾಸಭೆ ಮಾಡಬೇಕು ಅಂತಂದರೆ ನಮ್ಮ ಕುಲಾಚಾರದ ಪ್ರಕಾರ ಕೆಲವು ಕಟ್ಟಡಗಳು ಇರುತ್ತೆ. ಕಟ್ಟಡಗಳೇನು ಅಂತಂದರೆ, ಮೊದಲನೇದಾಗಿ ಶೆಟ್ಗಾರರ ಸಭೆಯಲ್ಲಿ ನಾವು ಇಂಥ ದಿನ ಮಹಾಸಭೆ ಮಾಡ್ತೀವಿ ಅಂತ ಅದನ್ನು ಪಾಸ್ ಮಾಡಬೇಕು. ಪಾಸ್ ಮಾಡಾದ್ಮೇಲೆ ಮಹಾಸಭೆಗೆ ಅಂತ ಒಂದು ಸಪರೇಟ್ ಬುಕ್ ಇರುತ್ತೆ ದೇವಸ್ಥಾನದಲ್ಲಿ. ಆ ಬುಕ್ಕಲ್ಲಿ 3 ಜನ ಕರೆಸ್ಪಾಂಡೆಂಟ್ಗಳು ಇದನ್ನು ಬರೆದು ಕೆಳಗಡೆ ಸಿಗ್ನೇಚರ್ ಮಾಡಿ ಬೀದಿಯ ಮುಖ್ಯಸ್ಥರಿಗೆ ಆ ಬುಕ್ಕನ್ನು ಫಸ್ಟ್ ಕಳಿಸ್ತಾರೆ. ಕುಲಸ್ಥರಿಗೆ ಹೋಗೋಕೆ ಮೊದಲು ಬೀದಿಯ ಮುಖ್ಯಸ್ಥರಿಗೆ ಆ ಬುಕ್ ಹೋಗಿ ಅವ್ರದ್ದೆಲ್ಲ ಸಿಗ್ನೇಚರ್ ಆದಮೇಲೆ ಬೀದಿಯ ಕುಲಸ್ಥರೆಲ್ಲ ಸಿಗ್ನೇಚರ್ ಮಾಡಿದ್ಮೇಲೆ ಬುಕ್ ಬರೆದಿದ್ದ ದಿನಕ್ಕಿಂತ 15 ದಿನ ಆದಮೇಲೆ ಮಹಾಸಭೆ ಕರೆಯೋದು ನಮ್ಮಲ್ಲಿ ವಾಡಿಕೆ. ಆದ್ದರಿಂದ ಅವರು ಆವತ್ತು ಕರೆದಿರೋ ಮಹಾಸಭೆಗೆ ನಮ್ಮಲ್ಲಿ ಮಾನ್ಯತೆ ಇಲ್ಲ. ಮತ್ತು ನಮ್ಮ ಮಹಾಸಭೆಗೆ ಕುಲಗುರುಗಳು ಹಾಗೂ ಜಂಗಮರಿಗೆ ಆಹ್ವಾನ ಇರೋದಿಲ್ಲ. ನಮ್ಮ ಮಹಾಸಭೆಗೆ ಕುಲಗುರುಗಳು ಹಾಗೂ ಜಂಗಮರಿಗೆ ಆಹ್ವಾನ ಇಲ್ಲ. ಸಪೋಸ್ ಅವ್ರದ್ದೇ ಏನಾದರೂ ಪ್ರಾಬ್ಲಮ್ ಆಗಿ ಅವರು ಸಭೆಗೆ ಬರಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಸಭೆಯಿಂದ ಮಂಗಳವಾದ್ಯ ಸಮೇತ ಅವ್ರ ಮನೆನ ನಾವು ಗುರುಮಠ ಅಂತ ಕರಿತೀವಿ. ಆ ಗುರುಮಠಕ್ಕೆ ಹೋಗಿ ಅವ್ರನ್ನ ಛತ್ರ ಚಾಮರ ಸಮೇತ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಆಮೇಲೆ ಅವ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ. ಈ ಪ್ರೋಸೆಸ್ಸನ್ನು ಆವತ್ತು ನಡೆದಿಲ್ಲ. ಆದರೆ ಎಲ್ಲ ಗುರುಗಳು ಜಂಗಮರು ಎಲ್ಲ ಅಲ್ಲೇ ಇದ್ದರು. ಅದು ಮಹಾಸಭೆ ಅಲ್ಲ, ಜಂಗಮರ ಸಭೆ ಅಂತ ನಮ್ಮ ಭಾವನೆ. ಮತ್ತು ಕುಲಗುರುಗಳು ಅವ್ರಿಗೆ ತಾಂಬೂಲ ನೀಡಿದ್ರು ಅಂತ ಇಲ್ಲ. ಅವ್ರೇನಿದ್ರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ಭಾಗವಹಿಸಬೇಕು. ಈ ತಾಂಬೂಲ ಕೊಡೋದು ಯಜಮಾನರಿಗಿರ್ಬೋದು, ಶೆಟ್ಗಾರರಿರ್ಬೋದು, ಎಲ್ಲನೂ ಶೆಟ್ಗಾರರೇ ಸೇರಿ ಮುಂದಕ್ಕೆ ಬರೋ ಶೆಟ್ಗಾರರಿಗೆ ತಾಂಬೂಲವನ್ನು ಇವ್ರಿಗೆ ಕೊಟ್ಟಿರೋ ತಾಂಬೂಲನ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಹೊರತು ಕುಲಗುರುಗಳ ಹಸ್ತಕ್ಷೇಪ ಇಲ್ಲಿ ಇರೋದಿಲ್ಲ. ಆದ್ದರಿಂದ ಅದನ್ನೂ ಅಮಾನ್ಯ ಆಗಿದೆ ಅವ್ರು ಕೊಟ್ಟಿರೋದು. ನಮ್ಮ ಕುಲಾಚಾರದಲ್ಲಿ ಶೆಟ್ಟಿ ಯಜಮಾನರು ಅಂತಾರೆ. ಮೊದಲನೇ ಪ್ರಿಫರೆನ್ಸ್ ಶೆಟ್ಟರ್ಗಾರರಿಗೆ, ಆಮೇಲೆ ಯಜಮಾನರಿಗೆ ಬರೋದು. ಆದರೆ ಅಲ್ಲಿ ಆವತ್ತು ಅವ್ರ ಪ್ರೆಸ್ ಮೀಟಲ್ಲೇ ನಾನು ಯಜಮಾನ, ನಾನು ಬರ್ಖಾಸ್ತು ಮಾಡಿಬಿಟ್ಟಿದ್ದೀನಿ, ಅದು ಇದು ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ ಹಬ್ಬದ ಸಮಿತಿನ ಬರ್ಖಾಸ್ತು ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಫಸ್ಟ್ ಆಫ್ ಆಲ್ ಅವರು ಯಜಮಾನರೇ ಅಲ್ಲ. ಸಪೋಸ್ ಯಜಮಾನರಾಗಿದ್ದರೂ ಕೂಡ ಹಬ್ಬದ ಕಮಿಟಿ ಬರ್ಖಾಸ್ತು ಮಾಡೋದು ಅವರ ಕೈಯಲ್ಲಿ ಇಲ್ಲ. ಆ ಸಭೆಯಲ್ಲಿ ಏನೇ ನಡೆದ ನಿರ್ಣಯಗಳು ಸಿಂಧು ಆಗಿರೋದಿಲ್ಲ ನಮ್ಮ ಕುಲಾಚಾರದ ಪ್ರಕಾರ. ಇನ್ನು ಹಬ್ಬದ ವಿಷಯಕ್ಕೆ ಬರ್ತೀನಿ. ಹಬ್ಬ ಮಾಡಬೇಕು ಅಂತ ನಮ್ಮಲ್ಲಿ ತೀರ್ಮಾನ ಆದಾಗ ನಾವು ಮೊದಲು ಶೆಟ್ಗಾರರೆಲ್ಲ ಮಾತಾಡ್ತೀವಿ ಕೂತ್ಕೊಂಡು, ಈ ಥರ ಹಬ್ಬ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಜನ. ಒಂದು 12 ವರ್ಷಕ್ಕೊಂದ್ಸಲ ನಾವು ಹಬ್ಬ ಮಾಡೋದು. ಮಿನಿಮಮ್ 12 ವರ್ಷ, ಜಾಸ್ತಿ ಎಷ್ಟಾದರೂ ನಮ್ಮ ಅನುಕೂಲಕ್ಕೆ ತಕ್ಕಂಗೆ. ಮತ್ತು ತುಂಬ ದುಡ್ಡು ಬೇಕಾಗಿರೋದ್ರಿಂದ ಒಂದು ಸಲ 16 ವರ್ಷಕ್ಕೆ ಮಾಡ್ತೀವಿ, ಒಂದು ಸಲ 45 ವರ್ಷಕ್ಕೂ ಹಬ್ಬ ಆಗಿದೆ. 12 ವರ್ಷಕ್ಕೆ ಮಾಡೋದು ವಾಡಿಕೆ. ಆವತ್ತು ಪ್ರೆಸ್ ಮೀಟಲ್ಲೇ ಅದೇನೋ ಮಂಡ್ಲ ಗಿಂಡ್ಲ ಅಂತ ಹೇಳಿದ್ರಲ್ಲ, ಅದೆಲ್ಲ ಸುಳ್ಳು. ಆ ಮಂಡ್ಲ ಗಿಂಡ್ಲ ಎಲ್ಲ 48 ವರ್ಷಕ್ಕೆ ಒಂದ್ಸಲ ಹಬ್ಬ ಮಾಡೋದು ಅಂತದೆಲ್ಲ ನೋಡಿದ್ರೆ ನಾನು ಯೂಟ್ಯೂಬಲ್ಲಿ, ಅದೆಲ್ಲ ಸುಳ್ಳು. ಆ ಥರ ಏನೂ ಇಲ್ಲ. ನಾವು ಹಬ್ಬ ಮಾಡಬೇಕು ಅಂದಾಗ ಮೊದಲನೇದಾಗಿ ನಮ್ಮ ಕುಲದೇವಿನ ಪರ್ಮಿಷನ್ ಕೇಳ್ತೀವಿ.